Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮ್ಮ ಗಿಲ್ಲಿ ಗೆದ್ದು ಬೀಗಿದ್ದಾರೆ. ನನ್ನ ಜೊತೆ ಗಿಲ್ಲಿ ಇದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಗಿಲ್ಲಿ, ಇದೇನ್ ಗಿಲ್ಲಿ ಜಾತ್ರೆ?
ಹಾಂ, ನನಗೂ ಗೊತ್ತಿಲ್ಲ ಮೇಡಮ್, ಸತ್ ಸತ್ಯವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲ್ಲ.
ಎಕ್ಸ್ಪೆಕ್ಟೆಡ್? ಈ ಈ ಪ್ರೀತಿ ಬಗ್ಗೆ ಏನ್ ಹೇಳ್ತೀರಾ ಗಿಲ್ಲಿ?
ಈ ಅದೇ ಮಾತೇ ಬ- ಬರೋದಿಲ್ಲ ಒಂದೊಂದು ಟೈಮು.
ಆ, ಪ್ರೀತಿ ಮೇ ಬಿ ಯಾರಿಗೂ ಸಿಕ್ಕಿಲ್ಲ ಗಿಲ್ಲಿ.
ಅದೇ ಭಯ, ಇಷ್ಟೊಂದು ಪ್ರೀತಿ ಒಂದೇ ಸರಿ ಸಿಕ್ಬಿಟ್ರೆ ಈಗ ಅದು ಹೆಂಗೆ ನಾನ್- ನಾನು ಅದನ್ನು ತಗೊಳ್ಳೋಕೆ ಒಂದು ಮಿನಿಮಮ್ ಒಂದು ಹದಿನೈದು ದಿನ ಬೇಕು ಇಲ್ಲಿಗೆ ಬರೋಕೆ, ಪ್ರೆಸೆಂಟಿಗೆ ಬಂದು ಅದನ್ನೆಲ್ಲ ತಗೊಂಡು ಅಸ್ಕೇಪ್ ಮಾಡ್ಕೊಂಡು ಇನ್ನೂ.
ಬಾಸ್ ಬಾಸ್ ಅಂತ ಕರೀತಾ ಇದ್ದಾರೆ.
ಅಯ್ಯೋ, ಆ ಯೋಗ್ಯತೆ ಅರ್ಹತೆ ನನ್ಗೆ ಇದ್ದದೋ ಇಲ್ವೋ ಗೊತ್ತಿಲ್ಲ ಮೇಡಮ್. ಅದು ಯಾವ ಜನ್ಮದ ಪುಣ್ಯನೇ.
ನಿಮ್ ಗೊತ್ತಾ, ರಾಕಿಂಗ್ ಸ್ಟಾರ್ ಯಶ್ ಅವ್ರ ಅಮ್ಮ ನನಗೆ ಫೋನ್ ಮಾಡಿ ಗಿಲ್ಲಿ ಹತ್ರ ಮಾತಾಡ್ಬೇಕು ನನ್ಗೆ ಅಂತ ಹೇಳ್ತಾರೆ. ಆ ಅವರು ಕೂಡ ನಿಮ್ಮ ಅಭಿಮಾನಿ ಅಂತ ನನಗೆ ಹೇಳ್ಕೊಂಡ್ರು. ಸೊ ಅದ್ರ ಬಗ್ಗೆ?
ಅಯ್ಯೋ, ಅದು ನನ್ನ ಪುಣ್ಯ ಮೇಡಮ್. ಅವ್ರ ಬಾಯಲ್ಲಿ ಆ ಥರ ಮಾತು ಬರ್ತದೆ ಅಂದರೆ ಅದಕ್ಕಿಂತ ದೊಡ್ಡದು ಇನ್ನೇನೈತೆ ಮೇಡಮ್.
ಹ್ಮ್ ಓಕೆ, ಬಿಗ್ ಸುದೀಪ್ ಸರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಯ್ಯೋ, ಸುದೀಪಣ್ಣ ಸೂಪರ್ ಮೇಡಮ್.
ಹಾ
ಅವರು ಸಪೋರ್ಟ್, ಅವ್ರು ತಪ್ಪಾದಾಗ ತಿದ್ದಿ.
ಹಾ ಓಕೆ,
ಆ,
ನಿಮ್ಮ ಕಾವು ಬಗ್ಗೆ, ಕಾವು ಈಗ ಅದೇ ಸುದ್ದಿ, ಯಾರೋ ನಿಮ್ಮ ಒಟ್ಟಿಗಿರೋರೇ ಮದ್ವೆ ಮಾಡ್ಸಕ್ ರೆಡಿ ಇದ್ರು, ಅದನ್ನ ಅದನ್ನ ಏನ್ ಹೇಳ್ತೀರಾ? ಮದ್ವೆ ಆಗ್ತೀರಾ?
ಆ, ಇಲ್ಲ ಇಲ್ಲ ಮೇಡಮ್, ಒಳ್ಳೆ ಸ್ನೇಹಿತರು, ಒಳ್ಳೆ ಫ್ರೆಂಡು.
ಓಕೆ, ಕಾಲ್ ರಿಂಗ್ ಆಗ್ತಿದೆ, ನೋಡೋಣ. ಯಶ್ ಅಮ್ಮ, ಗಿಲ್ಲಿ ಅವರು ನಿಮ್ಮ ಪ್ರೀತಿಯ ಗಿಲ್ಲಿ, ರಾಕಿಂಗ್ ಸ್ಟಾರ್ ಯಶ್ ಅವರ ಅಮ್ಮ ಫೋನಲ್ಲಿ ಇದ್ದಾರೆ, ಗಿಲ್ಲಿ ಮಾತಾಡ್ತಾರೆ, ಮಾತಾಡಿ.
ಹಲೋ ಹಲೋ
ಆ ಗಿಲ್ಲಿ ನಮಸ್ಕಾರಪ್ಪ.
ಅಮ್ಮ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಪ್ಪ. ನಿನ್ ಗೆದ್ದು ಬಂದಿದ್ ಖುಷಿ ಆಯ್ತು ಬಹಳ.
thank you ಅಮ್ಮ.
ನಮ್ಮ ನಾವೆಲ್ಲರೂ ನಿನ್ ನಿನ್ಗೆ ಓಟ್ ಹಾಕಿದೀವಿ, ನಿನ್ನ ನೀನ್ ಚೆನ್ನಾಗಾಗ್ಲಿ ಅಂತ.
ಅಮ್ಮ, ಅಯ್ಯೋ Thank you ಅಮ್ಮ, ನಿಮ್ಮ ಆಶೀರ್ವಾದ ಅಮ್ಮ.
ಹಾ, ಒಳ್ಳೇದಾಗ್ಲಪ್ಪ. ನಾನು ಯಶೋದಂಗ್ ಹೇಳಿದ್ದೆ, ಸಿಕ್ಕಿದ್ರೆ ಹೇಳಪ್ಪ ನಾನ್ ಕೇಳ್ದೆ ಅಂತ. ತುಂಬಾ ಇದನ್ನ ಹಿಂಗೆ ಇಟ್ಕೊಂಡು ಕರ್ನಾಟಕ ಜನ ಪ್ರೀತಿ ಉಳಿಸ್ಕೊಂಡು ಹೋಗಪ್ಪ.
ಅಮ್ಮ ಅಮ್ಮ ಅಮ್ಮ, ಹ್ಞೂ ಸರಿ ಅಮ್ಮ. ಹಾಂ, ತುಂಬ ಅಮ್ಮ ತುಂಬ ಖುಷಿ ಆಯ್ತು ಅಮ್ಮ ನೀವು ಫೋನ್ ಮಾಡಿದ್ದು.
ಒಳ್ಳೇದಾಗ್ಲಿ. ನಾನ್ ನೋಡ್ತಾ ಇರ್ತೀನಿ ನಿನ್ ಪ್ರೋಗ್ರಾಮ್ ಎಲ್ಲ. ಚೆನ್ನಾಗಾಗ್ಲಿ, ಜನಗಳ ಆಶೀರ್ವಾದ, ಒಳ್ಳೇದ್ ಮಾಡು, ಹಿಂಗೆ ಇರು.
ಅಮ್ಮ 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 ಅಮ್ಮ,
ಹಾ, ಆಯ್ತಪ್ಪ, ಖುಷಿ ಆಯ್ತು. ನೀನ್ ಮಾತಾಡ್ಸೋಣ ಅಂತ ಯಶೋಧನ್ ಹತ್ರ ಹೇಳಿದ್ದೆ.
ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅಮ್ಮ, ನೀವು ನಿಮ್ಮ ಜೊತೆ ಮಾತಾಡಿದ್ನಲ್ಲ, ಸಖತ್ ಖುಷಿ ಆಯ್ತು ಅಮ್ಮ.
ಆಯ್ತು, ಸಿಕ್ಕಣ ಎದುರುಗಡೆ ಯಾವಾಗಾದ್ರೂ ಒಂದ್ಸತಿ ಸಿಕ್ಕಣ.
ಹ್ಞೂ ಹ್ಞೂ ಅಮ್ಮ, ಖಂಡಿತ ಸಿಗುವ ಅಮ್ಮ.
ಆಯ್ತಪ್ಪ, ಒಳ್ಳೇದಾಗ್ಲಿ ನಿಂಗೆ.
ಆಯ್ತು ಆಯ್ತು, ಹ್ಞೂ ಸರಿ ಅಮ್ಮ, ಆಯಿತು ಕೇಳ್ತೀನಮ್ಮ.
ನಿಮ್ಮ ಅಪ್ಪ ಅಮ್ಮಂಗ್ ಕೇಳ್ದೆ ಅಂತ ಹೇಳು ನಾನು.
ಆಯ್ತು ಆಯ್ತು ಆಯ್ತು.
ಆಯ್ತಪ್ಪ, ಆಯ್ತು, ಓಕೆ.